ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಮನೇಲಿ ಸ್ವಾಮಿ ಆಗ್ತಾ ಇದ್ದಾರೆ, ಅಂದರೆ ಮಾಲೆ ಧರಿಸ್ಕೊಳ್ತಾ ಇದ್ದಾರೆ ನನ್ನ ತಮ್ಮ. ಅದಕ್ಕೆ ಬಣ್ಣ ಸುಣ್ಣ ಎಲ್ಲ ಹೊಡಿತಾ ಇದ್ದಾರೆ, ಧೂಳು ಧೂಳೆಲ್ಲ ತೆಗೆದು ಅಮ್ಮ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ನೋಡ್ಬೋದು.
ಈಗ ಬಂದ್ಬಿಟ್ಟು ಬಣ್ಣ ಹೊಡಿತೀನಿ. ಯಾವಾಗ?
ಸಿರಿ ದೊಡ್ಡ ಕರ್ಗಿ.
ಅದು ಅಲ್ಲೇ ಗಂಟೆ ಇರ್ತಿದ್ದೀನಿ ಹೇಗಂತ. ಹಾ, ಮಂಚ ಏನ್ ಲೆವೆಲ್ ಅದೇ ಲೆವೆಲ್ ನಿಲ್ಸಿದ್ದೀನಿ.
ಹಾಯ್ ಮಾಡಿ ಅಲ್ಲ ಹರ್ಷ, ಖುಷಿ, ಹಾಯ್ ಹಾಯ್.
ಹಾಗೆ ನೈಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬೆಳಗ್ಗೆ ಎದ್ದು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಬೆಳಗ್ಗೆ ನಾಷ್ಟಕ್ಕೆ ತಯಾರು ಮಾಡ್ತಾಯಿದ್ದೀನಿ. ಟೊಮೊಟೊ ಬಾತ್ ಮಾಡೋಣ, ಹಾಗಾಗಿ ಟೊಮೊಟೊ ಬಾತ್ಗೆಲ್ಲ ರೆಡಿ ಮಾಡ್ಕೊಂಡು ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ.
ಅಕ್ಕಿ ನೆನೆಯಕನಾ? ಹ್ಞೂ. ಏನು ಗೊತ್ತದದು? ಹಾಂ ಹಾಂ, ಬುಲೆಟ್ ರೈಸ್ ಅಂತ. ನಮ್ಮ ಮಮ್ಮಿ ಇಲ್ಲಿ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದಾಳೆ ನೋಡ್ರಿ. ನೋಡಿ
ಅಕ್ಕಿನ ಎಲ್ಲ ಯಾಕೆ ಹಿಂಗೆ ಹಾರಾಕಿದ್ದಾರೆ ಅಂತ ಅನ್ಬೋ ಅನ್ಕೊಬೋದು. ಅಕ್ಕಿನ ನಾವು ಅಂದರೆ ಭತ್ತನ ಬಿಡಿಸಿದ್ವಿ, ಬಿಸಿ ಇದ್ದರೆ ಹಾಗೆ ಚೀಲದಲ್ಲಿ ಹುಳ ಆಗಿಬಿಡುತ್ತೆ ಅಂತೇಳಿ ಆ ಅಕ್ಕಿನ ಹಾರಾಕಿದ್ದೀವಿ.
ಹೆಚ್ಚಾದವ ಇವು ಹಾಕಿದ್ರೆ. ಅಕ್ಕಿ ನೆನೆ ಹಾಕಿದ್ದೀನಿ. ಹಾಂ, ಹ್ಞೂ, ಇದು ಟೊಮೊಟೊ ಬಾತ್. ಅಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಹ್ಞೂ. ಬಣ್ಣ ಸುಣ್ಣ ಎಲ್ಲ ಒಡೆದಾದ್ಮೇಲೆ ಈಗ ಇಷ್ಟೇ ಪಾತ್ರೆ ಎಲ್ಲನೂ ತೊಳಿಬೇಕು ಫ್ರೆಂಡ್ಸ್. ನೋಡಿ ಇದೆಲ್ಲ ಹಂಗೈತೆ. ಆ ಕಡೆ ಮನೆ ಇರೋದು, ಆ ಕಡೆ ಮನೇಲಿ ಈಗ ಎಲ್ಲ ಮನೆಯೆಲ್ಲ ಒರ್ಸ್ಕೊಂಡು ಬಂದಿದ್ದೀನಿ, ತೋರಿಸ್ತೀನಿ ರೀ.
ಹಿಂಗೈತೆ ಎಲ್ಲನೂ ಕ್ಲೀನ್ ಮಾಡಿದ್ದಾಯಿತು. ಇವೆಲ್ಲ ಬಣ್ಣ ಹೊಡೆದಿದ್ದಾಯ್ತು. ಅದು ಹಿಂಗೆ ಖಾಲಿ ಐತೆ. ಈಗ ಅದನ್ನೆಲ್ಲ ಫುಲ್ಲು ಕ್ಲೀನ್ ಮಾಡಬೇಕು. ಅಡುಗೆ ಮನೆಯದು ಎಲ್ಲ ತೊಳೆದಿದ್ದು ಬೆಳಗಿದ್ದೆಲ್ಲ ಆದಮೇಲೆ ಈಗ ಇವೆಲ್ಲನೂ ಜೋಡಿಸ್ಬೇಕು. ಎಲ್ಲ ಬಟ್ಟೆ ಎಲ್ಲ ಮಡ್ಸಿದ್ದಾಯಿತು. ಹಿಂಗಾಯ್ತು.
ಗುಡಿಸಿ ತಾರಿಸಿ ಎಲ್ಲ ಆಗಿ ಈಗ ಎಲ್ಲ ಪೂಜೆ ಎಲ್ಲ ಮಾಡಿ ಕೂತಿದ್ದೀನಿ, ನೋಡ್ಬೋದು. ಅಷ್ಟೆ, ಅಲ್ಲಿದ್ದಿದ್ದೆಲ್ಲ ಸಾಮಾನು ತೆಗೆದುಬಿಟ್ರೆ ಈಗ ಸ್ವಾಮಿಗಳು ಹೋಗಿದ್ದು ಬರೋ ತನಕ ಇಷ್ಟೇ ಇರುತ್ತೆ ಸಾಮಾನು. ಅಂತೂ ಇಂತೂ ಎಲ್ಲ ಪೂಜೆ ಎಲ್ಲ ಆಯಿತು. ನನ್ನ ತಮ್ಮ ಮಾಲೆ ಹಾಕ್ಸ್ಕೊಂಬರೋದಕ್ಕೆ, ಅಂದರೆ ಮಾಲೆ ಧರ್ಸೋದಕ್ಕೆ ಹೋಗಿದ್ದಾರೆ. ಅವರು ದೀಪ ನೋಡೋದಕ್ಕೆ ಬರಬೇಕಂತೆ. ಅವರು ಒಂದು ಒಂಬತ್ತು ಗಂಟೆ ಒಂಬತ್ತುವರೆಗೆ ಬರ್ತಾರಂತೆ ನೈಟು. ಅಂದರೆ ಅಷ್ಟೊತ್ತಲ್ಲಿ ಬ ಅಂದರೆ ಬೇರೆಯವ್ರ ಮನೆ ಶರಣೆ ಕೂಗ್ತಾಯಿದ್ರು. ಹಾಗಾಗಿ ಅಲ್ಲಿವರೆಗೂ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್ ಬಾಯ್.